ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮುಂಡರಗಿ ರೈತರಿಂದ ಬಾರಕೋಲ ಚಳವಳಿ ನಡೆಸಲಾಗಿದೆ. ಮುಂಡರಗಿ ತಹಶೀಲ್ದಾರ್ ಕಚೇರಿಯವರೆಗೆ ಪಾದಯಾತ್ರೆಯನ್ನು ನಡೆಸಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ರೈತರ ಬೃಹತ್ ಪ್ರತಿಭಟನೆ ನಡೆದಿದೆ. ಪಟ್ಟಣದ ಕೋಟೆ ಆಂಜನೇಯ ದೇವಸ್ಥಾನದಿಂದ ಈ ಒಂದು ಪ್ರತಿಭಟನಾ ಮೆರವಣಿಗೆ ನಡೆದಿದ್ದು, ತಹಶೀಲ್ದಾರ್ ಕಚೇರಿಗೆ ಎತ್ತುಗಳ ಜೊತೆ ರೈತರು ಎಂಟ್ರಿ ಕೊಟ್ಟಿದ್ದಾರೆ. ತಹಶೀಲ್ದಾರ್ ಕಚೇರಿ ಅಂಗಳದಲ್ಲಿ ಬಾರುಕೋಲು ಬೀಸಿ ತಹಶೀಲ್ದಾರ್ ಕಚೇರಿ ಗೇಟ್ ಬಂದ್ ಮಾಡಿ ರೈತರು ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ತಾರತಮ್ಯ ಮಾಡದೆ ಎಲ್ಲ ರೈತರಿಗೂ ಬೆಳೆ ಪರಿಹಾರ ನೀಡುವಂತೆ ಆಗ್ರಹಿಸಿ ಮುಂಡರಗಿ ತಾಲೂಕಿನ 29,000 ರೈತರ ಪೈಕಿ 12,000 ರೈತರಿಗೆ ಪರಿಹಾರ ಬಂದಿಲ್ಲ. ಹೀಗಾಗಿ ಎಲ್ಲ ರೈತರಿಗೂ ಪರಿಹಾರ ಮುಟ್ಟುವಂತೆ ಕ್ರಮ ತೆಗೆದುಕೊಳ್ಳಲು ಆಗ್ರಹಿಸಿ ಈ ಒಂದು ಪ್ರತಿಭಟನೆ ನಡೆಸಲಾಗಿದೆ. ಹುಲಿಗುಡ್ಡ ಏತ ನೀರಾವರಿ ಕ್ಯಾನ್ಸಲ್ ಮಾಡಿ ಪೈಪ್ಲೈನ್ ಮೂಲಕ ನೀರು ಪೂರೈಕೆಗೆ ಒತ್ತಾಯಿಸಿ, ಜೊತೆಗೆ ಬೀಜ ಗೊಬ್ಬರ ಪೂರೈಕೆಗೆ ಅಗತ್ಯ ಕ್ರಮ ಸೇರಿದಂತೆ ವಿವಿಧ ಬೇಡಿಕೆಯನ್ನು ಮುಂದಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗೂ ಒಂದು ವಾರದ ಒಳಗಾಗಿ ವಿವಿಧ ಬೇಡಿಕೆಗಳು ಈಡೇರಿಸದಿದ್ದರೆ ಗದಗ ಜಿಲ್ಲಾ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಎಚ್ಚರಿಕೆಯನ್ನು ಕೊಟ್ಟಿದೆ. Arjuna Hosamani, NKS TV4, Mundargi.
ಪರಿಹಾರ ಹಾಕಿಲ್ಲ. ಅದೇ ತರ ನಮಗೂ ಕೂಡ ಪರಿಹಾರ ಹಾಕುವವರೆಗೂ, ನಾವು ಜಿಲ್ಲಾಧಿಕಾರಿ ಬರೋವರೆಗೂ ನಾವು ಹೋರಾಟ ಹಿಂತೆಗೆದುಕೊಳ್ಳೋದಿಲ್ಲ. ಇದು ಆರಂಭ. ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಇದನ್ನು ಉದ್ದೇಶಿಸಿ ನಮ್ಮ ಅಶ್ವಿನಿ ಪಿಳ್ಳವರು ಕೂಡ ಒಂದೆರಡು ಮಾತಾಡ್ತಾರೆ ಅಂತ ವಿನಂತಿ.
ಏನೇ ಬರಲಿ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರೈತರು ನೀವು ಎಲ್ಲೆಲ್ಲಿ
ಪ್ರತಿಭಟನೆ ಮಾಡಿದ್ರಿ ಸರ್, ಬರ ಪರಿಹಾರ ನೀಡಬೇಕು ಎಲ್ಲ ರೈತರಿಗೂ ಕೂಡ ಅಂತೇಳಿ. ಮತ್ತು ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ಭೇಟಿ ನೀಡಿದ್ರು. ಏನು ಭರವಸೆ ಕೊಟ್ರಿ ನಿಮ್ಮ ಪ್ರತಿಭಟನೆ?
ಸರ್, ಮುಂಡರಗಿ ತಾಲೂಕಿನ 29,000 ರೈತರ ಪೈಕಿ ಈಗಾಗಲೇ 17,000 ರೈತರಿಗೆ ಬಂದೈತಿ. 17,000 ರೈತರಿಗೆ ಯಾವುದೇ ಬೆಳೆ ಕಟಾವು ನೋಡಿಲ್ಲ, ಭಾಳ ಜಮೀನು ನೋಡಿಲ್ಲ ಮತ್ತು ಬಿತ್ತಿಲ್ಲ ಅಂತ ನೋಡಿಲ್ಲ. ಎಲ್ಲ ರೈತರು ಯಾವುದೇ ಪದಾರ್ಥ ಮೇಲೆ ಎಲ್ಲ ರೈತರು ಹಾಕ್ಯಾರ. ಅರ್ಜಿ ಸಹಿತ ಕೊಟ್ಟಿದ್ದಿಲ್ಲ ರೈತರು.
ಈಗೇನ್ ಹೇಳ್ತಾರ, ಈಗ ಬೆಳೆ ಕಟಾವಾಗೈತಿ ನಿಮ್ದು ಅಂತ ಹೇಳ್ತಾರ, ಒಂದ್ ಜನ ಪಾಳು ಬಿದ್ದಿದೆ ಅಂತ ಹೇಳ್ತಾರ, ಒಂದ್ ಜನಕ್ಕೆ ನೀವು ಬಿತ್ತಿಲ್ಲ ಅಂತ ಹೇಳಕತ್ತಾರ. ನಾವೇನ್ ಹೇಳಕತ್ತೀವಿ, 17,000 ಜನ ಅರ್ಜಿನೂ ಕೊಟ್ಟಿಲ್ಲ, ನಾವು ಅರ್ಜಿ ಎಲ್ಲ ಅರ್ಜಿ ಕೊಟ್ಟಿವಿ. ಈಗ ಯಾರು 12,000 ಜನ ಬಂದಿಲ್ಲ. ಎಲ್ಲಾ ರೈತರಿಗೂ ಪರಿಹಾರ ಬರ್ಬೇಕಂತ ಹೇಳಿ ಈ ಮೂಲಕ ಒತ್ತಾಯ ಮಾಡಿವಿ ಜಿಲ್ಲಾಧಿಕಾರಿಗಳಿಗೆ. ಅವ್ರು ನಾವು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಎಲ್ಲ ರೈತರಿಗೂ ಕೊಡಿಸೋ ವ್ಯವಸ್ಥೆ ಮಾತಾಡ್ತೀವಿ ಅಂತೇಳಿ ಭರವಸೆ ಕೊಟ್ರ ಸರ್. ಇನ್ನು ಒಂದು ವಾರ ಗಡುವು ಕೊಟ್ಟಿವಿ, ಅವ್ರಿಗಾದ್ರು ಕೂಡ ಒಂದು ವಾರ ಗಡುವು ಕೊಟ್ಟಿವಿ. ಒಂದು ವಾರದೊಳಗೆ ನಮ್ಮ ಎಲ್ಲ ರೈತರಿಗೆ ಸಮಾನ ತಾರತಮ್ಯ ಮಾಡದೆ ಎಲ್ಲ ರೈತರಿಗೂ ಅರ್ಜಿ ಕೊಡ್ಲಿ, ಅರ್ಜಿ ಕೊಡದಾರೆ FID ಇತ್ತಂದ್ರೆ ನಮ್ಮ ಕಡೆ ಎಲ್ಲ ಲಾಗಿನ್ ಐತಿ, ಪರಿಹಾರ ಅರ್ಜಿ ಕೊಟ್ರೆ ಎಲ್ಲರಿಗೂ ಪರಿಹಾರ ಕೊಡ್ಬೇಕಂತೇಳಿ ಈ ಮೂಲಕ ಎಚ್ಚರಿಕೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಇನ್ನೊಂದು ವಾರದೊಳಗೆ ಬರಲಿಲ್ಲ ಅಂದ್ರೆ, ಎಲ್ಲ ರೈತರಿಗೆ ಬರಲಿಲ್ಲ ಅಂದ್ರೆ ನಾವು DC ಕಚೇರಿ ಮುಂದೆ ಜಿಲ್ಲಾದ ಸಮಸ್ತ ರೈತರು ಕಟ್ಕೊಂಡು ಉಗ್ರ ಪ್ರತಿಭಟನೆ ಮಾಡ್ತೀವಿ ಸರ್. ಈಗ ಏನಾಗೈತೆ ಅಂದ್ರೆ ಅವರು ಸರ್ಕಾರದವರು ಪಾಳ ಅಂತ ಹೇಳ್ತಾರ, ಬೆಳೆ ಕಟಾವು ಅಂತ ಹೇಳ್ತಾರೆ. ಒಂದ್ ಕಡೆ ನೋಡ್ತೀವಿ ನಾವು, ಹೇಳ್ತೀವಿ ಉದಾಹರಣೆಗೆ ಇಲ್ಲಿ ಬೆಳೆ ಕಟಾವು ಅಂತ ಈ ಒಂದು ಉದಾಹರಣೆ ರೈತ ಅಂತ ಹೇಳ್ತೀವಿ, ಯಲ್ಲಪ್ಪ ಕೇರಿ ಅಂತ ಹೇಳಿ ಡಂಬಲ್ ರೈತರದು. ಇಲ್ಲಿ ಮುಂಗಾರು ಬೆಳೆ ಸಮೀಕ್ಷೆ ಬೆಳೆ ಕಟಾವು ಸೂರ್ಯಕಾಂತ ಐತಿ, ಈ ರೈತರಿಗೆ ಪರಿಹಾರ ಬಂದ ಸರ್. ಇದ್ರಂತಾಗ ಇಲ್ಲಿ ನೂರಾರು ರೈತರು ಅದಾವು, ನಾವೆಲ್ಲ ಕೊಡ್ತೀವಿ, ಸರ್ಕಾರ ಜೊತೆ ಮಾತಾಡ್ತೀವಿ. ಹಿಂಗಿದ್ರು ಕೂಡ ನಾವು ಪರಿಹಾರ ಹಾಕಿಲ್ಲ ನಮ್ಮ ರೈತರು, ಅವ್ರು ನಮ್ಮ ರೈತರಿಗೆ ಒಳ್ಳೇದು, ಅವ್ರಿಗೆ ಹಾಕ್ಲಿ, ನಮ್ಮ ರೈತರಿಗೆ ಹಾಕಂತ ನಮ್ಮ ವಾದ. ಈ ಜೊತೆ ಬೆಳೆ ಅಲ್ಪ ಸ್ವಲ್ಪ ಬೆಳೆ ಪರಿಹಾರವನ್ನು ಹಾಕಿದಂತ ಬ್ಯಾಂಕ್ ಅಧಿಕಾರಿಗಳು ಅವ್ರನ್ನ ರೊಕ್ಕ ಮುರ್ಕನಕತ್ತಾರ, ಯಾವುದೇ ರೀತಿನ ಅವ್ರ ರೀತಿ ಮುರ್ಕನಂಗಿಲ್ಲ. ಮತ್ತೆ ಉದ್ಯೋಗ ಖಾತ್ರಿ ಬಂದಂತ ಹಣ, ಮತ್ತೆ ವಯಸ್ಸಾದ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಯಾವುದೇ ಹಣ ಜಮಾ ಅಲ್ಲಿ, ಗ್ಯಾಸ್ ಹಣ ಯೋಜನೆ ಅಲ್ಲಿ ಯಾವುದೇ ರೀತಿ ಜಮಾ ಆದ್ರೂ ಕೂಡ ಅವು ಯಾರು ಕೂಡ ಬ್ಯಾಂಕ್ ಜಮಾ ಮಾಡಿಕೊಳ್ಳದೆ ಎಲ್ಲ ರೈತರಿಗೆ ಕೊಡ್ಬೇಕಂತಂದು ಈ ಮೂಲಕ DC ಅವರು ಒತ್ತಾಯ ಮಾಡಿದ್ವಿ. ಆಯ್ತಂತ ಅವರು ಲಿಖಿತವಾಗಿ ಎಲ್ಲ ಬ್ಯಾಂಕ್ ಅಧಿಕಾರಿಗಳು ನೋಟಿಸ್ ಮಾಡ್ಯಾರ. ಹಾಗಾಗಿ ನಾವು ಇನ್ನೊಂದು ವಾರ ಗಡುವು ಕೊಟ್ಟಿದ್ದಕ್ಕೆ ಈ ಹೋರಾಟವನ್ನು ಕೈ ಬಿಟ್ಟಿವಿ ಸರ್.
ಏನಾಗ್ಬಿಟ್ಟದಂತಂದ್ರೆ ದೇವ್ರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡುವಂತಹ ಸಿಚುವೇಶನ್ ಇವತ್ತು ಬಂದಿರ್ತಕ್ಕಂಥದ್ದು. ಯಾಕಪ್ಪ ಈ ಮಾತನ್ನ ಹೇಳಿದ್ವಿ ಅಂತಂದ್ರೆ, ನಾವು ಅವತ್ತು ಹೇಳಿದ್ವಿ ಬರಗಾಲ ಬಂದೈತಂತ ಕೂಡ ನಾವು ಹೋರಾಟ ಮಾಡೋಣ, ನಮ್ಮ ಮುಂಡರಗಿ ತಾಲೂಕನ್ನ ಬರಗಾಲ ಅಂತ ಹೇಳಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಘೋಷಣೆಯನ್ನ ಮಾಡಿದ್ರು. ಆದ್ರೆ ಇವತ್ತೇನಂತಂದ್ರೆ ಬೆಳಗಾವಿ ಪರಿಹಾರ ಕೊಡ್ರಿ ಅಂತ ಹೇಳಿ ಕೇಳಿದ್ದೇವೆ. ಕೇಂದ್ರ ಸರ್ಕಾರ 3450 ಪರಿಹಾರವನ್ನ ಸರ್ಕಾರ ಏನ್ ಮಾಡಿತ್ತು ಅಂತಂದ್ರೆ, ಕೇಂದ್ರ ಸರ್ಕಾರದವ್ರು ಕೊಟ್ಟಿದ್ದಾರೆ 3454 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ರು ಕೂಡ ರಾಜ್ಯ ಸರ್ಕಾರದವ್ರು ಮಾತ್ರ ಏನ್ ಮಾಡಿದ್ರು ಅಂತಂದ್ರೆ ನಮಗ ಬೆಳೆ ಪರಿಹಾರ ಕೊಡೋದ್ರಲ್ಲಿ ತಾರತಮ್ಯವನ್ನ ಮಾಡಿರ್ತಕ್ಕಂಥದ್ದು. ಅದು ಮುಂಡರಗಿ ತಾಲೂಕಿಗೆ 29,000 ರೈತರಿಗೆ ಇರ್ತಕ್ಕಂಥದ್ದು ಮುಂಡರಗಿ ತಾಲೂಕಲ್ಲಿ. ಆದ್ರೆ ಬಂದಿರತಕ್ಕಂಥದ್ದು ಮಾತ್ರ 17,000 ಜನಕ್ಕೆ ರೈತರಿಗೆ ಮಾತ್ರ ಬಂದಿರತಕ್ಕಂಥದ್ದು. ಇನ್ನು 12,000ಕ್ಕಿಂತ ಹೆಚ್ಚು ರೈತರಿಗೆ ಏನಂತಂದ್ರೆ ಬೆಳೆ ಪರಿಹಾರ ಬರಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಇವತ್ತು ಬೆಳಗ್ಗೆಯಿಂದ ಹಿಡಿದು ಸುಮಾರು ಇಷ್ಟೊತ್ತನ ಕೂಡ ನಾವು ಏನ್ ಮಾಡಿದ್ವಿ ಅಂದ್ರೆ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ನಮ್ಮ ಹೋರಾಟಕ್ಕೆ ಮೆಚ್ಚಿ ಏನ್ ಮಾಡಿದ್ರು ಅಂತಂದ್ರೆ ಹೋರಾಟಕ್ಕೆ ಸಂಬಂಧ ತಹಶೀಲ್ದಾರ್ ಸಾಹೇಬ್ರು, ನಂತರ ಏನಂತಾರೆ DC madam ಅವ್ರು ಬರೋ ತನಕ ಕೂಡ ನಾವು ಹೋರಾಟ ಮಾಡಿದ್ವಿ. ಅದೇ ತರನಾಗಿ DC madam ಅವ್ರು ಕೂಡ ಬಂದ್ರು. ನಮ್ಮ ಹೋರಾಟಕ್ಕೆ ನೆಕ್ಸ್ಟ್ ಏನ್ ಹೇಳಿದ್ರು ಅಂತಂದ್ರೆ, ಇಲ್ಲ ಇನ್ನೂ ಒಂದು ವಾರ ನಮಗ ಕೊಡ್ರಿ, ಟೈಮ್ ಕೊಡ್ರಿ, ಖಂಡಿತ ನಮ್ಗೆ ಎಲ್ಲಾ ಮುಂಡರಗಿ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲಾ ಜನತೆ ಎಲ್ಲಾ ರೈತರಿಗೂ ಕೂಡ ಏನಂತಂದ್ರೆ ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳಿ ನಮಗೆ ಮಾತನ್ನ ಕೊಟ್ಟಿದ್ದಾರೆ. ಅದೇ ಮಾತು ಪ್ರಕಾರ ನಮ್ಮ ಹೋರಾಟವನ್ನ ಇಲ್ಲಿ ನಿಲ್ಲಿಸಿದ್ವಿ. ಅಕಸ್ಮಾತ್ ಪರಿಹಾರ ಏನಾದ್ರು ಇನ್ನೊಂದು ವಾರದಲ್ಲಿ ಬರದೇ ಹೋತ ಅಂತಂದ್ರೆ ನಾವು ಮತ್ತೆ ಎಲ್ಲಾ ರೈತರು ಸೇರ್ಕೊಂಡು ಉಗ್ರವಾದ ಹೋರಾಟ ತಹಶೀಲ್ದಾರ್ ಸಾಹೇಬ್ ಆಫೀಸ್ ಮುಂದೆನೆ ಮತ್ತೆ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ ಎಲ್ಲ ರೈತರ ಪರವಾಗಿ ಏನಂತಂದ್ರೆ ನಿಮ್ಗೆ ನ್ಯಾಯವನ್ನ ಕೊಡಬೇಕು.
ಗದಗ
ರಾಜ್ಯ ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಬೇರೆ ಕೇವಲ ನಾವು ಹೋರಾಟವನ್ನ ಮಾಡೋದು ಅಷ್ಟೇ ಆಯ್ತು. ದಯವಿಟ್ಟು ರಾಜ್ಯ ಸರ್ಕಾರ ಇರ್ಬೋದು, ಅಲ್ಲಿರ್ತಕ್ಕಂಥ ಮಂತ್ರಿಗಳು ಕೇವಲ ಕುರ್ಚಿಗಾಗಿ ನೀವು ಹೋರಾಟವನ್ನ ಮಾಡ್ತಾ ಅಂದ್ರೆ ಕೇವಲ ನಿಮ್ಮ ಕುರ್ಚಿಗಾಗಿ ಹೋರಾಟ ಮಾಡಬೇಡ್ರಿ. ಖಂಡಿತ ನಮ್ಮ ರೈತರಲ್ಲಿರ್ತಕ್ಕಂಥ ಕಷ್ಟಗಳನ್ನು ಕೂಡ ಎಲ್ಲ ಇರ್ತಕ್ಕಂಥ ಮಂತ್ರಿಗಳನ್ನ ನೋಡ್ರಿ ಅಂತ ಕೇಳ್ತಾ, ಎಲ್ಲ ರೈತರಿಗೂ ನ್ಯಾಯವನ್ನ ಕೊಡ್ರಿ ಅಂತ ಕೇಳ್ತಾ, ಎಲ್ಲ ರೈತರ ಪರವಾಗಿ ಕೂಡ ಏನಂತಂದ್ರೆ ನಮಗೆ ನ್ಯಾಯ ಒದಗಿಸ್ಕೊಡ್ರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನ ಮುಗಿಸ್ತೀನಿ.
ಮೇಡಮ್, ಇವತ್ತು ಮುಂಡರಗಿ ತಾಲೂಕಿನಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೆಳೆ ಪರಿಹಾರ ಅರ್ಧ ಜನಕ್ಕೆ ಬಂದಿದೆ, ಅರ್ಧ ಜನಕ್ಕೆ ಬಂದಿಲ್ಲ ಅಂತೇಳಿ. ಮತ್ತೆ ಅವರ ಏನು ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಮುಂಡರಗಿ ತಾಲೂಕಿನ ಈಗ ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅದನ್ನು ಪರಿಶೀಲನೆ ಮಾಡಿದಾಗ ಕೆಲವೊಂದು ಆಧಾರದ ನೇಮ್ ಮಿಸ್ ಮ್ಯಾಚ್ ಇದೆ, ಅದು ಕರೆಕ್ಷನ್ ಆಗ್ತಾ ಇದೆ, ಅದೊಂದು ಸ್ವಲ್ಪ ಪೆಂಡಿಂಗ್ ಇದೆ. ಅದು ಬಿಟ್ಟರೆ ರೈತರು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಅವರು ಮುಂಗಾರು ಬೆಳೆ ಅಂದರೆ ಅರ್ಲಿ ಖಾರಿಫ್ ಅಂತ ಬೆಳೆದ್ಬಿಟ್ಟು ಅದನ್ನ ಬೇಗ ಹರಗ್ಬಿಟ್ಟಾಗ ಕ್ರಾಪ್ ಸರ್ವೆಲಿ ಫೋಟೋ ಇರಲಿಲ್ಲ, ನಮಗೂ ಕೊಡಿಸ್ಬೇಕು ಅಂತ ಕೆಲವ್ರದ್ದು ಅಹವಾಲಿದೆ. ಆಮೇಲೆ ಕೆಲವರು ಮಳೆ ಕಡಿಮೆ ಇರೋದ್ರಿಂದ ನಾವು ಬಿತ್ತನೆ ಮಾಡಿಲ್ಲ, ಅದು ಕೂಡ ನೀವು ಬೆಳೆ ನೋಡಿ ಕೊಡಬೇಡಿ, ಬರ ನೋಡಿ ಕೊಡಿ ಅನ್ನೋದು ಇದೆ. ಇದೆಲ್ಲ ನಾವು ಸರ್ಕಾರದ ಗಮನಕ್ಕೆ ಇದನ್ನು ತಂದಿದ್ದೀವಿ. ಅಂದರೆ ಏನು ಗೈಡ್ಲೈನ್ಸ್ ಇದೆ ಮತ್ತು ಇವ್ರದ್ದು ಅಹವಾಲು ಏನಿದೆ ಅದನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ ನಾವು ಸರ್ಕಾರ ಜೊತೆಗೆ.
ಈಗ ರೈತರು ಅಷ್ಟು ರೈತರಿಗೂ ಪರಿಹಾರ ಬೇಕಂತ ಹೇಳ್ತಾ ಇದ್ದಾರೆ, ಅದರ ಬಗ್ಗೆ ಏನು ಹೇಳ್ತಾರೆ ಸರ್?
ಈಗ ಸದ್ಯಕ್ಕೆ ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ಡೆಪಾಸಿಟ್ ಆಗಿದೆ. ಇದೇನು ರೈತರ ಅಹವಾಲಿದೆ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ, ಅಲ್ಲಿ ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗುತ್ತೆ.
ಈ ಗ್ರಾಮ ಪಂಚಾಯತ್ ಒಳಗೆ ಏನಾದ್ರು ಕೆಲಸ ಕೊಡ್ತಾ ಇಲ್ಲ ಅಂತಂದೇಳಿ.
ಈಗೆಲ್ಲ ಆಕ್ಷನ್ ಪ್ಲಾನ್ ಎಲ್ಲ ಆಗಿ ಈಗ ಕೊಡ್ತಾ ಇದ್ದಾರೆ. ಅದು ಸಿಇಒ ಮಾತಾಡ್ತೀನಿ, ಏನು ಯಾವ ಗ್ರಾಮ ಪಂಚಾಯತಿಲಿ ಹೆಚ್ಚು ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಬಂದಾಗ ಕೊಡಲೇಬೇಕಾಗುತ್ತೆ. ಅದನ್ನು ನಾನು ಜಿಲ್ಲಾ ಪಂಚಾಯತ್ ಸಿಇಒ ಜೊತೆ ಮಾತಾಡ್ತೀನಿ.
ಮೇಡಮ್, ಜೊತೆಗೆ ಜನತಾ ದರ್ಶನ ನಡೀತು. ಜನತಾ ದರ್ಶನದಲ್ಲಿ ಜನರು ಸಾಕಷ್ಟು ಅಹವಾಲುಗಳನ್ನು ಸ್ವೀಕರಿಸಿದ್ರಿ. ಅಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಇನ್ನೂ ಕೂಡ ಪರಿಹಾರ ಕಾಣ್ತಾ ಇಲ್ಲ. ಉದಾಹರಣೆಗೆ ಬಸ್ ಸ್ಟ್ಯಾಂಡ್, ಬಸ್ ನಿಲ್ದಾಣದಲ್ಲಿ ಒಂದು ಶುದ್ಧ ಕುಡಿಯುವ ಘಟಕ ನೀರಿದೆ, ಬಟ್ ಅದು ಸ್ಟಾಪ್ ಇದೆ, ಅಲ್ಲಿ ನೀರಿಲ್ಲ ಅಂತೇಳಿ ಅಲ್ಲಿ ಜನರೆಲ್ಲ ದುಡ್ಡು ಕೊಟ್ಟೆ ಈ ಬೇಸಿಗೆ ಒಳಗೆ ನೀರು ತೊಗೊಂಡು ಕುಡಿದ್ರು. ಅಲ್ಲಿ ನೀವು ಕೂಡ ಆದೇಶ ಮಾಡಿದ್ರಿ, ಬಟ್ ಇದುವರೆಗೂ ಕೂಡ ಕೆಲಸ ಆಗಿಲ್ಲ.
ನಾನು ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಡಿಸ್ಕಸ್ ಮಾಡ್ತೀನಿ.